ಹಲವಾರು ಯುವಕರಿಗೆ ಭವಿಷ್ಯ ನೀಡಿದ ವ್ಯಾಯಾಮ ಶಾಲೆ ಅವನತಿಯತ್ತ. ಸರ್ಕಾರಿ ವ್ಯಾಯಾಮ ಶಾಲೆಗೆ ಬೇಕಿದೆ ಸರ್ಕಾರದ ನೆರವು. ದೇಹವನ್ನು ಬಲಗೊಳಿಸಲು, ಗಟ್ಟಿಮುಟ್ಟಾಗಿಸುವುದಕ್ಕಾಗಿಯೇ ಯುವಕರಿಗೆ ವ್ಯಾಯಾಮ ಶಾಲೆ. ಬೆಳಿಗ್ಗೆ ಹಾಗೂ ಸಂಜೆ ವ್ಯಾಯಾಮ ಶಾಲೆಗೆ ಆಗಮಿಸಿ ದೇಹದ ಕಸರತ್ತು ಮಾಡುವ ಸುಣ್ಣ ಬಣ್ಣ ಕಾಣದ ಹಳೆ ಕಟ್ಟಡ ಒಳಗೆ ಕಾಲಿಟ್ಟರೆ ಮಂದ ಬೆಳಕಿನಲ್ಲಿ ಬೆವರು ಸುರಿಸಿ ದೇಹವನ್ನು ಹುರಿಗೊಳಿಸುತ್ತಿದ್ದ ಫಿಟ್ನೆಸ್ ಪ್ರಿಯರು 30-20 ಸುತ್ತಳತೆಯ ಪುಟ್ಟ ಕೋಣೆಯಲ್ಲಿ ಒತ್ತೊತ್ತಾಗಿ ಜೋಡಿಸಿದ ಹಳೆ ಮಾದರಿಯ ಜಿಮ್ ಉಪಕರಣಗಳು. ಇದು ಕಾರವಾರ ಸರ್ಕಾರಿ ಪ್ರೌಢಶಾಲೆಯ ಹಿಂಬದಿಯಲ್ಲಿರುವ ಸರ್ಕಾರಿ ವ್ಯಾಯಾಮ ಶಾಲೆ. ಇದೇ ವ್ಯಾಯಾಮ ಶಾಲೆಯಲ್ಲಿ ಕಳೆದ 7 ದಶಕಗಳಿಂದ ಸಹಸ್ರಾರು ಯುವಕರು, ವಿದ್ಯಾರ್ಥಿಗಳು ತರಬೇತಿ ಪಡೆದು ಕಾಲೇಜಿನ ದೇಹದಾರ್ಢ್ಯ ಹಾಗೂ ಭಾರ ಎತ್ತುವ ಸ್ಪರ್ಧೆಯಲ್ಲಿ ಸುಮಾರು 70ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಯೂನಿವರ್ಸಿಟಿ ಹಾಗೂ ರಾಜ್ಯ, ಅಂತಾರಾಜ್ಯ ಮಟ್ಟದಲ್ಲಿ ಬೆಳ್ಳಿ, ಬಂಗಾರ ಪದಕ ಪಡೆದಿದ್ದಾರೆ.
ಸುಮಾರು 70, 65-70 ವರ್ಷ ಆಗಿರಬೇಕು ಅಷ್ಟು ಆವಾಗಿಂದ ನಡೀತಾ ಇದ್ದ ಜಿಮ್ಮ. ಸುಮಾರು ಒಂದು 70-80 ಮಂದಿ ಆದರೂ ಬ್ಲೂ ಆಗಿರಬೇಕು, ಯೂನಿವರ್ಸಿಟಿ ಬ್ಲೂ ಆಗಿ ಹೋಗಿದ್ದಾರೆ. ಇದನ್ನು ನಾವು ಕಮರ್ಷಿಯಲ್ ಪರ ಥರ ಮಾಡಲಿಲ್ಲ. ಈ ಥರ ಒಂದು ಸುಮಾರು ಜನ ಬ್ಲೂ ಆಗ್ತಾ ಇರ್ತಾರೆ ವರ್ಷ ವರ್ಷ. ನಮಗೆ ಖುಷಿ ಆಗ್ತಾಯಿದೆ. ಮೊದಲು ಹಳೆ ಕಾಲದಿಂದ ಮಂಗೇಶ್ ನಾಯ್ಕ್ ಅವರು, I L Naik sir, ಆಮೇಲೆ ಸುಮಾರು ಜನ ನಮ್ಮ ಟೈಮಿಗಂತೂ ಭಾಳ ಜನ ಎಂಟೆಂಟು ಹತ್ತು ಜನ ಬ್ಲೂ ಆಗ್ತಿದ್ರು. Weight lifting, body building, power lifting ಸಹ. ಇಂಥ ಒಂದು ಜಿಮ್ ಹಳೆ ಕಾಲ ಎಲ್ಲ ಮಟೀರಿಯಲ್ ಎಲ್ಲ ಹಳೇದಿರೋದ್ರಿಂದ ಮಟೀರಿಯಲ್, ವೇಟ್ ಲಿಫ್ಟಿಂಗ್ ಸೆಟ್ ಎಲ್ಲ ಮಟೀರಿಯಲ್ಸ್ ಹೊಸದಾಗಿ ನಮಗೆ ಕೊಡಬೇಕು. ಇಂಥದ್ದೊಂದು ಜಿಮ್ ಕಾರವಾರದಲ್ಲಿ ಒಂದು ಎರಡಾದರೂ ಇರಬೇಕು ಬಡವರಿಗೆ ಸ್ವಲ್ಪ. ಈಗ ಸುಮಾರು ಸುಮಾರು ಜಿಮ್ ಇದ್ದಾವೆ ಕಾರವಾರದಲ್ಲಿ. ಅಲ್ಲಿ ಅಡ್ಮಿಷನಿಗೆ ಹೋದರೆ 5,000, 2,500, 1,500 ತೊಗೋತಾರೆ. ನಮ್ಮಿಲ್ಲಿ ಬಡವರಿಗೆ, ಬಡವರ ಸಲುವಾಗಿ ನಾವು ಖಾಲಿ 100 ರೂಪಾಯಿ ಇಟ್ಟಿದ್ದೇವೆ ಅಡ್ಮಿಷನ್ ಮತ್ತು ಫೀಸ್ ಎಲ್ಲ. ಇಂಥದ್ದೊಂದು ಎರಡು ಜಿಮ್ ಇದ್ದಾರೆ ಕಾರವಾರದವರಿಗೆ, ಬಡವರಿಗೆ, ಎಲ್ಲ ಜನರಿಗೆ, ಕಾಲೇಜ್ ಮಕ್ಕಳಿಗೆ ಸಹ, ಯೂನಿವರ್ಸಿಟಿ ಎಲ್ಲ ಸ್ಪೋರ್ಟ್ಸಿಗೆ, body building, weight lifting, power lifting ಮೂರು ಇವೆಂಟಿಗೆ ಒಳ್ಳೆಯದಾಗುವುದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
1000ಕ್ಕೂ ಅಧಿಕ ಜನರು ದೇಹ ಸಿರಿ ಬಳಸಿಕೊಂಡಿದ್ದಾರೆ. ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ಇರುವ ವ್ಯಾಯಾಮ ಶಾಲೆ ಮೂಲಭೂತ ಸೌಕರ್ಯ, ವಿನೂತನ ಮತ್ತು ವೈಜ್ಞಾನಿಕ ಸಲಕರಣೆ ಕೊರತೆ ಎದುರಿಸುತ್ತಿದ್ದು, ಶೀಘ್ರದಲ್ಲೇ ಸುಸಜ್ಜಿತ ವ್ಯಾಯಾಮ ಶಾಲೆಯಾಗಿ ಪುನರ್ಚೇತನಗೊಳಿಸಬೇಕಾಗಿದೆ. ಕಳೆದ 7 ದಶಕಗಳ ಹಿಂದಿನಿಂದ ಪ್ರಾರಂಭಗೊಂಡ ಸರ್ಕಾರಿ ವ್ಯಾಯಾಮ ಶಾಲೆ ಸರ್ಕಾರದ ಇಚ್ಛಾಶಕ್ತಿ ಕೊರತೆಯಿಂದ ಅಭಿವೃದ್ಧಿ ಕಾಣದೆ ಯುವಕರನ್ನು ಆಕರ್ಷಿಸಲು ವಿಫಲವಾಗಿರುವುದು ವಿಷಾದನೀಯ.
ಖಾಸಗಿ ಜಿಮ್ನ ಪೈಪೋಟಿ ಮತ್ತು ಆಧುನೀಕರಣದ ಹಿನ್ನೆಲೆಯಲ್ಲಿ ಸರ್ಕಾರಿ ವ್ಯಾಯಾಮ ಶಾಲೆಯ ವಿಷಯ ಸಾರ್ವಜನಿಕವಾಗಿ ಚರ್ಚೆಗೆ ಕಾರಣವಾಗಿದೆ. 50 ವರ್ಷಗಳ ಹಿಂದಿನ ಹಳೆಯ ಯಂತ್ರೋಪಕರಣ ಮತ್ತು ಸಲಕರಣೆ, ಕಟ್ಟಡ, ಸ್ಥಳಾವಕಾಶ, ಆಧುನಿಕ ಮತ್ತು ಹೊಸ ತಂತ್ರಜ್ಞಾನದ ಸಲಕರಣೆಗಳ ಕೊರತೆ, ಮೂಲಭೂತ ಸೌಕರ್ಯ, ಮೂತ್ರಖಾನೆ, ನೀರಿನ ವ್ಯವಸ್ಥೆ ಇಲ್ಲದೆ ದಿನದಿಂದ ದಿನಕ್ಕೆ ವ್ಯಾಯಾಮ ಶಾಲೆಯ ಆಕರ್ಷಣೆ ಕಡಿಮೆಯಾಗುತ್ತಿದೆ. ಅಂದು ಸಹಸ್ರಾರು ಯುವಕರು ದೇಹದ ಕಸರತ್ತು ಮಾಡಿ ದೇಹ ಬಲಗೊಳಿಸಿ ಸರ್ಕಾರಿ ನೌಕರಿಗೆ, ಪೊಲೀಸ್ ಇಲಾಖೆಗೆ ಸೈನಿಕರಾಗಿ ಸೇವೆಗೆ ಸೇರಿಕೊಂಡು ಭವಿಷ್ಯ ಮಾಡಿಕೊಂಡಿದ್ದಾರೆ. ಹಿಂದೆ ಈ ವ್ಯಾಯಾಮ ಶಾಲೆಯನ್ನು ಆಯಲ್ ನಾಯಕ್ ಹಾಗೂ ಮಂಗೇಶ್ ನಾಯಕ್ರವರ ಮುಂದಾಳತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ನಡೆದುಕೊಂಡು ಬಂದಿದ್ದು, ಈ ಸಮಾನ ಮನಸ್ಕರ ಯುವಕರ ಪಡೆ ಕೇವಲ 100 ರೂಪಾಯಿ ನಿರ್ವಹಣೆಯ ಖರ್ಚು ಪಡೆದು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುತ್ತಿದ್ದಾರೆ. ಖಾಸಗಿ ವ್ಯಾಯಾಮ ಶಾಲೆಯಲ್ಲಿ ಸಾವಿರಾರು ಹಣ ನೀಡಿ ಹೋಗುವ ಸಂದರ್ಭದಲ್ಲಿ ಬಡ ಯುವಕ ವಿದ್ಯಾರ್ಥಿಗಳಿಗೆ ಈ ಸರ್ಕಾರಿ ವ್ಯಾಯಾಮ ಶಾಲೆ ವಿನೂತನಕರಣಕ್ಕೆ ಸರ್ಕಾರ, ಜನಪ್ರತಿನಿಧಿಗಳು ನೆರವು ನೀಡಬೇಕಾಗಿದೆ.
हांव प्रमोद कोळंबकर, कोडीबाग. हांव हांगा सुमार एक 40 वर्सांच्यान येते आसा ह्या जिमात आनी आतां म्हाका 58 इयर्स चालू आसा. तरी पण हांव उमजीन येता. कित्याक काय म्हटल्यार हांगा आमी हे कंटिन्यू दवरचें. हेल्था बद्दल आमी कॉन्शियस जाल्ल्यान आनी हेल्थ सगळ्या जाणांनी इम्प्रूव करून घेवं जाय. आतांच्या जमान्यांत कितें जाला, आमगेले भुरगे सगळे दुसऱ्या भायर भायर लायनी भायर वयते आसात. एज्युकेशन घेयला पूण कितें सांग, दुसरे चेटात गेल्ले आसा. तेमकां आमी एनकरेज करच्याक जीम तर आमगेले हे मेन आसा. बाकी ह्या जिमात तेमी येवचे अशें करून. पूण आतां रेट पळयल्यार कमी आसा एकदम आमगेली. आमगेले हांगा जास्ती पळयल्यार सिनियर्सूच आसा आमगेले जास्ती. आतां यंगस्टर्स बीन येते आसा. आमी तेमकां एनकरेज करते आसा, येवं जाय तेमी. आनी तेमचे येवच्या साठी आमकां हे जीम मात्र डेवलप करून गव्हर्मेंटान बीन आमकां जरा हेल्प करूं जाय म्हणून हांव तुमगेले माध्यमा थ्रू हांव विनंती करते आसा.
Hello, my name is Manjit. Is my friend Navneet and is my another friend Manthan. We all come from Kodibag. We are currently studying in the college. We have joined this gym for about since 5 months. Here all the seniors, they are very means of friendly nature. They come to us, they help us while lifting the weights. They teach us how to lift the weights in correct way. Then they guide us in many ways. Overall, the good is gym, but some of the equipments like for training the chest, like squat machines, Smith machine, etc. Means we need some new equipments here. Although the gym, old gym is nice, but yeah, for our better means to build our body better, we need some new equipments. See, there are many other gyms in Karwar, private gyms, and there we can see a lot many equipments. But here it is a very old gym, so we can't See any high-tech equipments. So I think government should help us and provide us with some good equipments like dumbbells and other good machineries.